ಬಲ್ಲ ಮೂಲಗಳಂತ ಹೇಳಬ್ಯಾಡ್ರಿ, ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ.
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ. ನಾವು ಅಂಜೆಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ. ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ, ಅದ್ರ ನೀವು ತಿಳ್ಕೋಬೇಕು. ಮತ್ತು ಅವ್ರು ಕೊಟ್ಟಂಥ ಸೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿವಿ. ನಮ್ಮ ಟಾರ್ಗೆಟ್ ವಿಜಯೇಂದ್ರ ಅಲ್ರಿ, ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಕಳು. ಕೆಲವು ಮಂದಿ ಅದಾರ BJP ಒಳಗೆ. ಈಗ ನಾನು ಸೈಲೆಂಟು, Ramrsh Jarakiholi ವೈಲೆಂಟ್.
ಅವರು ವೈಲೆಂಟ್.
ನಾ ಎಷ್ಟು ಹುರುಪನಾಗದೀನಿ ಅದು ನೋಡ್ಯಾರೆ ಬರೀರಿ ನೀವು. ಬೆಂಗಳೂರು, ಕೋಲಾರ ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ, ಪ್ರತಿಯೊಂದು ಕಡೆ ಮಾಹಿತಿ ತಗೋತೀವಿ. ಎಷ್ಟು ಕರಾಳವಾದಂಥ ಒಂದು ಕಾನೂನು ಇದೆ ಅನ್ನುವಂಥದ್ದನ್ನು ನಾವು ಅದ್ರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮುಂದೆ ಹೋಗ್ತೀವಿ. ಅವಾಗ ಯಾವ್ಯಾವ ಮಠಗಳ ಮಂದಿರಗಳು ಏನು Waqf ಆಗಿವೆ, ಯಾವ್ಯಾವ ರೈತರ ಜಮೀನುಗಳು Waqf ಆಗಿವೆ, ಅವು ಎಲ್ಲ ಮಾಹಿತಿಯನ್ನು ಕೊಡುವಂಥದ್ದು. ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಮಠಾಧೀಶರನ್ನ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು Waqf ಆಗಿದೆ. ನಿಮಗೆಲ್ಲ ನೋಡಿರ್ಬೇಕು, ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗುಂಡಾಗಿರಿ ಮಾಡುವಂಥದ್ದು ಆಗಿದೆ. ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಹಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ. ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು, ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ.
ಸರ್, ಈಗ ನಾಳೆ BJP core committee ಸಭೆ ನಡೀತಾ ಇದೆ ಸರ್.
ಸರ್, ಈಗ ಈಗಾಗಲೇ ಬಿಜೆಪಿ ಸಮಾವೇಶ ಮಾಡ್ತೀರಾ?
ಅದನ್ನು ಮಾಡ್ತೀವಿ,
ನಾಳೆ ಕೋರ್
ಸರ್, ನಾಳೆ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಅದರಲ್ಲಿ ಏನಂದ್ರೆ ಬಂಡಾಯ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಮುಖಂಡರು.
ಸರ್, ಯಡಿಯೂರಪ್ಪ ಹೇಳಿದ್ದಾರೆ ನಾಳೆಯ ಯತ್ನಾಳ್ ಅವರ ಇದು ಅಸಮಾಧಾನಕ್ಕೆ ಉತ್ತರ ಸಿಗ್ಬೋದು ಅಂತ ಹೇಳಿದ್ದಾರೆ.
ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ.
ಈಗ ನಿಮ್ಗೇನಾದ್ರು
ಎಲ್ಲ ಉತ್ತರಗಳಿಗೂ ಸದಾ ಸನ್ನದ್ಧರಾಗಿ ನಿಂತೀವಿ ನಾವು. ಅಂಜೆಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ.
ಎಲ್ಲ
ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ, ಅದ್ರ ನೀವು ತಿಳ್ಕೋಬೇಕು. ನೀವು ಯಾರ್ಯಾರು ಸುಮ್ಮನೆ ಹೊಡ್ಕೋತ ಕೊಂಡಿರ್ಬೇಡ್ರಿ, ಭಾಳ ಮುಖ ಬಾಡಿತ್ತು, ಭಾಳಷ್ಟು ತರಾಟೆಗೆ ತೊಗೊಂಡ್ರ ಅಂತ ಹೇಳಿ ಬಲ್ಲ ಮೂಲಗಳಂತ ಹೇಳಬ್ಯಾಡ್ರಿ. ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ.
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಸೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿವಿ.
ಸರ್, ಈಗ BL Santosh ಏನಾದ್ರು ಭೇಟಿಯಾಗಿದ್ದಾರೆ
ಸರ್, ಈಗ ಸಂಧಾನ ಯತ್ನಾಳ್ ಅವ್ರ ಜೊತೆ ಸಂಧಾನ ಯಶಸ್ವಿ ಆಗುತ್ತೆ ನಾಳೆ ಕೋರ್ ಕಮಿಟಿಯಲ್ಲಿ
ಯಾರು ಸಂಧಾನ ಯಾರು ನೋಡ ಮಾಡೋದ್ರಿ,
ನಿಮ್ ಜೊತೆ ಸರ್? ಯಾಕಂದ್ರೆ ಈಗಾಗಲೇ BJP core committee
ಯಾರು ಮಾಡೋರು? ಅವ್ರ್ಯಾಕೆ ಸಂಧಾನ ಮಾಡ್ತಾರೆ ರೀ? ಅವ್ರು ಭಾಳ ಹೈ ಪವರ್ ಕಮಿಟಿ ಇದು, ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತಾರ, ಕೂಡ್ಲಿ.
ಸರ್, BL Santosh ಏನಾದ್ರು ಭೇಟಿಯಾಗಿದ್ದಾರೆ?
ನಾವು ಯಾರನ್ನೂ ಭೇಟಿಯಾಗಿಲ್ಲ. ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು ಅವ್ರಿಗೆ ನಾವು ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ದೀವಿ, ರಕ್ಷಣಾ ಸಚಿವ್ರನ್ನ. ಮತ್ತು ಹೆಚ್ಚಾಗಿ ನಾವು ಈ ವಕಫದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು, ಮಠ ಮಂದಿರಗಳು, Waqf ಕಾನೂನು ಬಗ್ಗೆ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ. ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು, ಅವ್ರನ್ನ ಮಾತ್ರ ನಾವು ಭೇಟಿಯಾಗಿದ್ವಿ.
ಸರ್ ಒಟ್ಟು
ರಾಜ್ಯಾಧ್ಯಕ್ಷರ ವಿಚಾರ ಬಹಳ
ಸುಮ್ಮನೆ ಕೇಳಿದಾರಂತ ಒಂದು ಮಾತಿದೆ ಸರ್, ತಾವು ಒಂದ್ ಸ್ವಲ್ಪ ದಿನ ಸೈಲೆಂಟ್ ಆಗಿರ್ರಿ ಅಂತ.
ಯಾರು ಸ್ವಲ್ಪ ದಿವಸ ಹಾಕ್ರಿ, ಖಾಯಂ ಸೈಲೆಂಟ್ ಆಗಿರೋ ಹೇಳ್ಯಾರ.
ಹೌದಾ?
ಸರ್
ಮತ್ತೆ ಹೆಂಗ್ ಸರ್ ಮುಂದೆ?
ಹೆಂಗೆ ನಮ್ಮದು ಜನಪರ ಹೋರಾಟ ಮಾಡ್ತೀವಿ, ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ,
ಅಂದ್ರೆ ನಿಮ್ಮ ನಾಯಕರ ವಿರುದ್ಧ ಧ್ವನಿ ಎತ್ತಲ್ಲ
ರಾಜ್ಯಾಧ್ಯಕ್ಷರ ವಿರುದ್ಧ
ಸರ್
ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರೀತೀವಿ,
ಅಲ್ಲ, ರಾಜ್ಯಾಧ್ಯಕ್ಷರು
ಎಲ್ಲರ ಬಗ್ಗೆ ಬರೀತೀವಿ.
ಸರ್ ಒಟ್ಟು ವಿಜೇಂದ್ರ ಅವ್ರು ಹೇಳ್ಸೋತನ ನಿಮ್ಮ ಹೋರಾಟ ಇರ್ತೈತೆ ಸರ್.
ನೀವು ಬಹಿರಂಗವಾಗಿ ಮಾತನಾಡಬಾರ್ದು ಸರ್ ರಾಜ್ಯಾಧ್ಯಕ್ಷರ ಬಗ್ಗೆ.
ಸರ್
ಮತ್ತ
ನಮ್ಮ ಟಾರ್ಗೆಟ್ ವಿಜೇಂದ್ರ ಅಲ್ರಿ, ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್. ನಮ್ದೇನು ಟಾರ್ಗೆಟು, ಮುಂದೆ ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿನ ಕೊಡಬೇಕು ಅನ್ನೋದು ನಮ್ಮ ಟಾರ್ಗೆಟ್. ಭ್ರಷ್ಟರಾಗಬಾರ್ದು ಅನ್ನೋದೇ ನಮ್ಮ ಟಾರ್ಗೆಟ್. ವಂಶವಾದದಿಂದ ದೂರ ಆಗಬೇಕು ಟಾರ್ಗೆಟ್.
ಬಹಿರಂಗವಾಗಿ ಏನು ಮಾತಾಡಬಾರ್ದು ಅಂತ
ಅದು ಹೇಳೇ ಹೇಳ್ತಾರಲ್ರಿ, ಮನೆಗೆ ಹೇಳ್ತಾರಲ್ಲ, ಏ ದಾಂಧಲಿ ಮಾಡಬೇಡ ಪೊಲೀಸರು ಬರ್ತಾರ.
ವಿಜೇಂದ್ರ
ಮನೆಗೆ ಹೇಳುದಿಲ್ಲ ಸಣ್ಣವ್ರು, ಏ ಹೊರಗೆ ಹೋಗಬೇಡ ಪೊಲೀಸರು ಅದಾರ ಅಂತಾರೆ. ಹಂಗೆ
ಸರ್ ಅಂಶವಾದ ಸರ್, ನೀವು ಅಂಶವಾದ ಮಾತಾಡತ್ತೀರಿ, ನಿಮ್ಮ ಸುತ್ತಮುತ್ತಲು ಇದ್ದವರೆಲ್ಲ ಅಂಶವಾದಿಗಳನ್ನ ಅದಾರ.
ನಾವು ಅವ್ರು ಸೀಮಿತ ಅದಾರೆ, ಅವರು ಎಲ್ಲನೂ ನನಗೆ ಬೇಕನ್ನೋರು ಇಲ್ಲ. ಈಗ ನನ್ನ ಮಗ ಬಂದಿದ್ದ ನನ್ನ ಜೋಡ, ನಮ್ಮದು ಕೋರ್ಟ್ ಕೇಸ್ ಇತ್ತು, ಬಂದಿದ್ದ. BJP ಪ್ರಾಥಮಿಕ ಸದಸ್ಯನೂ ಇಲ್ಲ, ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಕಳು. ಕೆಲವು ಮಂದಿ ಅದಾರ BJP ಒಳಗೆ. ಯತ್ನಾಳ್ರು ತಮ್ಮ ಮಗನ ಕರ್ಕೊಂಡು ಹೋಗಿದ್ರು, ಅವನು ಬೇರೆ ಕೆಲಸಕ್ಕೂ ಬಂದಿದ್ದ. ನಾವೇನು BJP ಒಳಗೆ ಟಿಕೆಟ್ ಬೇಡಲ್ಲ, ನಮ್ಮ ಮಗ ಟಿಕೆಟ್ ಕೊಡ್ರಿ, ನಮ್ಮ ಮಗನ ರಾಜ್ಯ ಅಧ್ಯಕ್ಷ ಮಾಡತ್ತೀವಿ, ನಾವೇನು ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷ ಮಾಡತ್ ಕೇಳಿಲ್ಲ ಏನಿಲ್ಲ.
ಸರ್. ಈಗ ನೀವು ಸೈಲೆಂಟ್ ಅಂದ್ರೂ ಈಗ ಜಾರಕಿಹೊಳಿ ಅವ್ರು ಏನಂದ್ರೆ ಅವರ ಏನು ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷರಾಗಿ ಒಪ್ಪಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಈಗ ನಾನು ಸೈಲೆಂಟು, Ramrsh Jarakiholi ವೈಲೆಂಟು, ಅವ್ರದ್ದೊಂದು ಪೀರಿಯಡ್ ಕೊಟ್ಟಿವಿ, ಅಟ್ಟು ಮುಗಿದ ಮ್ಯಾಗ ಮತ್ತೊಬ್ಬರು ವೈಲೆಂಟು, ಹಿಂಗೆಲ್ಲ ಹಂಚ್ಕೊಂಡ್ವಿ ನಾವು.
ಅವರ ವೈಲೆಂಟ್.
ಬಟ್ ಹೈಕಮಾಂಡ್ ಹೊರತಕ್ಕೆ ತಣ್ಣಗಾದ್ರು ಯತ್ನಾಳ್ ಅವರು ಹಂಗಿದ್ರೆ
ಪೂರ್ತಿ ತಣ್ಣಗಾಗಿ ಬರ್ಪಾಗ್ಯಾರತ್ ಬರೀರಿ, ಯಾರು ಕೇಳಲ್ಲ.
ಸಂಧಾನ ಯಶಸ್ವಿ ಆಯ್ತು ಸರ್ ಹೈಕಮಾಂಡ್.
ನೀವು ನನ್ನ ನಾ ಎಷ್ಟು ಹುರುಪನಾಗದೀನಿ ಅದು ನೋಡ್ಯಾರೆ ಬರೀರಿ ನೀವು.
ಅಲ್ಲ, ಹೈಕಮಾಂಡ್ ಸಂಧಾನ ಯಶಸ್ವಿ ಆಯ್ತು ಆ ಸರ್ ಹಂಗಿದ್ರೆ.
ನಮ್ಮ ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ, ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ. ನಾನು ನನ್ನ ರಾಜಕೀಯ ಜೀವನ 35 ವರ್ಷದಿದೆ. ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿಯವರು, ಅನಂತ್ ಕುಮಾರ್ ಅವರು, ರಾಜನಾಥ್ ಸಿಂಗ್ರು, ಜಸ್ವಂತ್ ಸಿಂಗ್ ಕಾಲದಲ್ಲಿ ಇದ್ದಂಥವ್ರು ನಾವು.
ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು, ಆದರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ, ಯತ್ನಾಳ್ ಮುಗಿಸ್ಬಿಡ್ತೀನಿ ಅಂತ ಯಾರು ಮೂರಕ್ಕೆ ನನ್ನ ಮಕ್ಕಳು ತಿಳ್ಕೊಂಡಿದ್ರೆ ತಪ್ಪು.
ಶಿಸ್ತು ಕ್ರಮ ಏನು ಇಲ್ಲ ಹಂಗಾದ್ರೆ ಸದ್ಯಕ್ಕೆ.
ಮತ್ತಿಟ್ಟು ನಕ್ಕೋತ ಹೇಳಕತ್ತೀನಲ್ಲ ಸುಸ್ಕಂದರೆ ಒಳ್ಳೆ ಕೆಲಸ ಮಾಡತ್ತೆ ಹೇಳ್ಯಾರ, ಮುಂದೆ ಒಂದು ದಿವಸ ಒಳ್ಳೆ ಭವಿಷ್ಯ ಐತೆ ಅಂತ ಹೇಳ್ಯಾರ.
ಸರ್, ಈಗ ಬಿಜೆಪಿಯಿಂದ 3 ಟೀಮ್ ಮಾಡಲಾಗಿದೆ ಸರ್ Waqf ಸಂಪುಟ, ಯಾವ ಟೀಮ್ ಒಳಗೆ ತಾವಿಲ್ಲ, ಇದು ಪ್ರತ್ಯೇಕ ಹೋರಾಟ ಸರ್ ಹಂಗಿದ್ರೆ ಈಗ.
ಸರ್ ಸರ್
ನೋಡ್ರಿ, ಈ ಹೋರಾಟ ಪ್ರಾರಂಭ ಮಾಡಿದವ್ರೆ ನಾವೇ, ಮೊದಲೇ ಮಾಡಬೇಕಾಗಿತ್ತು. ನಾವು ಮುಂಜಾನೆ ಪ್ರೆಸ್ ಮೀಟ್ ಮಾಡಿದ್ವಿ, ನಾವು ಮೊದಲ ಹಂತದ ಪ್ರವಾಸವನ್ನು ಘೋಷಣೆ ಮಾಡಿದ್ವಿ. 12 ಗಂಟೆಗೆ ಅವ್ರು ಘೋಷಣೆ ಮಾಡಿದ್ರು ಮೊದಲು. ಹಂಗಾದ್ರೆ ಯಾರು ನಾವು 2,500 ಪುಟದ ಒಂದು ಮಾಹಿತಿ ಕೊಟ್ಟಿದ್ದೀವಿ. ನಾ ಹೇಳಿಲ್ಲ, ನಾ ಬಂದು ಕುಂತು ಮೊದಲು ಅದನ್ನೇ ಹೇಳಿದೆ. ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ IAS ಅಧಿಕಾರಿಗಳು ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿ, ಇಷ್ಟು ಮಾಹಿತಿ, ಇಷ್ಟು ಕರಾಳ ಇದು ಇದು ಅನ್ನುವಂಥದ್ದು ನಾವು ಕೊಟ್ಟ ಬಹುಶಃ ಯಾವ ರಾಜ್ಯದಾಗೂ ಇದು ಹೋರಾಟ ಆಗಿಲ್ಲ. ಇದು ಫಸ್ಟು ಇಂಡಿಯಾದಾಗೆ ಫಸ್ಟು ನಮ್ಮ ಹೋರಾಟ Waqf.
ನಿಮ್ಮ ಹೋರಾಟವನ್ನು ಅವ್ರು ಫಾಲೋ ಮಾಡ್ತಾ ಇದ್ದಾರೆ ಈಗ ನಿಮ್ಮ ಇನ್ನೊಂದು ಟೀಮ್.
ಅದು ನೀವು ಬರೀರಿ, ನಾ ಹೇಳೋದಲ್ಲ.
ಸರ್, ಈಗ ನಾಳೆ ಅಧಿವೇಶನದಾಗ ಯಾವುದ್ರ ಬಗ್ಗೆ ಚರ್ಚೆ ಜಾಸ್ತಿ ಮಾಡೋದು?
ನಾಳೆ ಅಧಿವೇಶನದಾಗ Waqf ಚರ್ಚೆ ಮಾಡ್ತೀವಿ. ನಂತರ ನಮ್ಮ ಮೀಸಲಾತಿ ಏನು ಪಂಚಮಸಾಲಿ ಉಳಿದ ಎಲ್ಲರಿಗೂ 2A ಅಥವಾ 2D ಕೊಡ್ಬೇಕನ್ನೋಂಥದ್ದು, ಅದ್ರ ಜೊತೆಗೆ ಕುರುಬ ಸಮಾಜಕ್ಕೆ STL ಸೇರಿಸ್ಬೇಕನ್ನೋಂಥ ಚರ್ಚೆ ಮಾಡ್ತೀವಿ. ಅಲ್ಲಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿವತ್ತು ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ ಬೇಕಾಗಿದೆ. ನಾನು ಮೊದಲು ನಮ್ಮ ಸ್ಪೀಕರ್ಗೆ ಪತ್ರ ಬರೆದಿದ್ದೇನೆ, ಮೊದಲ ದಿವಸನೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು. ಪ್ರತಿ ಸಲ ವ್ಯವಸ್ಥಿತವಾಗಿ ವಿಧಾನಮಂಡಲದಲ್ಲಿ ಉತ್ತರ ಕರ್ನಾಟಕವನ್ನು ಕೊನೆಗಿಡ್ತಾರೆ. ಕೊನೆಗೆ ಗುರುವಾರ ಅಥವಾ ಶುಕ್ರವಾರ ಇಡುವುದರಿಂದ ಯಾವ ಶಾಸಕರು ಇರುವುದಿಲ್ಲ, ನಮಗೊಮ್ಮೊಮ್ಮೆ ಕೋರಂ ಆಗುವಷ್ಟು ಶಾಸಕರು ಇರುವುದಿಲ್ಲ. ಆದ್ದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಕೇವಲ ಒಂದು ರೀತಿ ನಾಮಕೆ ವಾಸ್ತೆ ಚರ್ಚೆ ಆಗ್ತಾ ಇದೆ. ಅದಕ್ಕೆ ನಾನು ಸ್ಪೀಕರ್ ಅವ್ರಿಗೆ ಪತ್ರ ಬರೆದಿದ್ದೇನೆ. 9ನೇ ತಾರೀಕಿಗೆ ಏನು ಸದನ ಪ್ರಾರಂಭ ಆಗ್ತದೆ, ಅವತ್ತಿನಿಂದ ಉತ್ತರ ಕರ್ನಾಟಕದ ಚರ್ಚೆ ಮೊದಲಾಗಬೇಕು, ಅಲ್ಲಿಂದ ಬೇರೆ ಬೇರೆ ಚರ್ಚೆ ತಗೋರಿರ್ತದೆ.
ಸರ್, 10ನೇ ತಾರೀಕಿನ ಹೋರಾಟ, ಟ್ರ್ಯಾಕ್ಟರ್ ಹೋರಾಟ, ಟ್ರ್ಯಾಕ್ಟರ್ ಅಲ್ಲಿ ಹೇಗಿರುತ್ತೆ?
ಹಾಂ, ಮಾಡ್ತೀವಿ, ಹೋರಾಟ ಮಾಡ್ತೀವಿ. ನಮ್ಮ ಗುರುಗಳು ಈಗಾಗಲೇ ನಮಗೆಲ್ಲ ಕರೆ ಕೊಟ್ಟಾರೆ. ನಾಳೆ ಮತ್ತೆ ನಾವು ಬೆಳಗಾವಿಯಲ್ಲಿ ಸಭೆ ಸೇರ್ತಾ ಇದ್ವಿ ಮಧ್ಯಾಹ್ನ 3 ಗಂಟೆಗೆ. ಈ ಹೋರಾಟ ಯಾವ ರೀತಿ ಇರಬೇಕು,